ಇವತ್ತು ಈ ದಂಗೆಕೋರರು ಎಲ್ಲ ಕಡೆಗಳಿಗೆ ವ್ಯಾಪಿಸಿದ್ದಾರೆ. 1947ರಲ್ಲಿ ತಾಯಿ ಭಾರತೀಯ ಎರಡು ಭುಜಗಳನ್ನು ಕತ್ತರಿಸಿದಂತಹ ಆ ಪಾಪಿಗಳು ಈಗ ಕಾಲಬುಡದಲ್ಲಿ ಬಂದು ಕೂತಿದ್ದಾರೆ. ಕೇರಳವನ್ನು ವಿಭಜನೆ ಮಾಡಬೇಕು ಅನ್ನೋದವರ ಮುಂದಿನ ಸಂಚು. ಕೇರಳದಲ್ಲಿ ಅನೇಕ ಸಂಗತಿಗಳನ್ನು ನಾನಾಗಲೇ ಹೇಳಿದೆ. 1947ರಲ್ಲಿ ದೇಶ ವಿಭಜನೆ ಆಗುವ ಮೊದಲು ಒಂದು ವರ್ಷ ಮೊದಲು 46ರಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ ಇಡೀ ದೇಶದಲ್ಲಿ. ಇನ್ನೊಂದು ಕಡೆಯಲ್ಲಿ ಸಂವಿಧಾನ ಸಭೆಗೂ ಕೂಡ ಚುನಾವಣೆ ನಡೆಯುತ್ತೆ. ಆ ಸಾರ್ವತ್ರಿಕ ಚುನಾವಣೆಯಲ್ಲಿ ಎಲ್ಲ ಮುಸ್ಲಿಂ ಮೀಸಲು ಕ್ಷೇತ್ರಗಳಲ್ಲಿ ಮುಸ್ಲಿಂ ಲೀಗ್ ಪ್ರತ್ಯೇಕ ಪಾಕಿಸ್ತಾನದ ಬೇಡಿಕೆಯ ಜೊತೆಗೆ ಜನರ ಮುಂದೆ ಹೋಯಿತು. ಮುಸಲ್ಮಾನರು, ಭಾರತದ ಒಳಗಿದ್ದಂತ ಮುಸಲ್ಮಾನರು ಬೇಷರತ್ತಾಗಿ ಪ್ರತ್ಯೇಕ ಪಾಕಿಸ್ತಾನಕ್ಕಾಗಿ ಬೇಡಿಕೆ ಇಟ್ಟಿದ್ರು. ಇವತ್ತಿನ ಬಲೂಚಿಸ್ತಾನದಲ್ಲಿ ಯಾರು ಕೂಡ ಪಾಕಿಸ್ತಾನ ಬೇಕು ಅಂತ ಹೇಳಿಲ್ಲ. 1937ರ ಚುನಾವಣೆಯಲ್ಲಿ 408 ಸೀಟಲ್ಲಿ ಲೀಗಿಗೆ ಸಿಕ್ಕಿದ್ದು ಕೇವಲ 103 ಸೀಟುಗಳು. ಯಾರು ಕೂಡ ಸಿಂಧ್ ಪ್ರಾಂತ್ಯದಲ್ಲಿ ಪಾಕಿಸ್ತಾನ ಬೇಕು ಅಂತ ಹೇಳಿಲ್ಲ. ಪಾಕಿಸ್ತಾನ ಬೇಕು ಅಂತ ಹೇಳಿದ್ದು ಯಾರು ಕೇಳಿದ್ರೆ ಮುಂಬೈಯಲ್ಲಿರುವಂತಹ ಮುಸಲ್ಮಾನರು. ಜಿನ್ನ ಗೆದ್ದದ್ದು ಮುಂಬೈಯ ಬೈಕೋಲದಿಂದ, ಲಿಯಾಕತ್ ಅಲಿ ಗೆದ್ದದ್ದು ಉತ್ತರ ಪ್ರದೇಶದಿಂದ. ಉತ್ತರ ಪ್ರದೇಶದಲ್ಲಿದ್ದಂತಹ ಅಷ್ಟು ಮುಸಲ್ಮಾನರು ಪಾಕಿಸ್ತಾನದ ಬೇಡಿಕೆಯನ್ನು ಇಟ್ಟಿದ್ರು. ಮುಂಬೈ ಪ್ರೆಸಿಡೆನ್ಸಿಯಲ್ಲಿ ಪ್ರಾವಿನ್ಸ್ ಅಲ್ಲಿದ್ದಂತ ಅಷ್ಟು ಮುಸಲ್ಮಾನರು ಪಾಕಿಸ್ತಾನ ಬೇಕು ಅಂತ ಲೀಗ್ ಅನ್ನ ಬೆಂಬಲ ಮಾಡಿದ್ರು. ಇದೇ ಮದ್ರಾಸಿನಲ್ಲಿದ್ದಂತ, ಮದ್ರಾಸ್ ಪ್ರಾಂತ್ಯದಲ್ಲಿದ್ದಂತ 28 ಮೀಸಲು ಕ್ಷೇತ್ರಗಳಲ್ಲಿ 28ರಲ್ಲೂ ಕೂಡ ಲೀಗ್ ಗೆದ್ದು ಬಂತು. ಅಬುಲ್ ಕಲಾಂ ಆಜಾದ್ ಅವರ ಭಾರತವನ್ನ ಬೆಂಬಲಿಸಿದಂತ ಕಾಂಗ್ರೆಸ್ ಅವತ್ತು ಗೆದ್ದು ಬಂದಿಲ್ಲ. ಆದ್ರೆ ಪಾಕಿಸ್ತಾನ ಬೇಕು ಅಂತ ಬೇಡಿಕೆ ಇಟ್ಟಂತ ಆ ಪಾಪಿಗಳು ಭಾರತದಿಂದ ಹೋಗಲಿಲ್ಲ, ಅವರು ಭಾರತದಲ್ಲಿ ಹೋಗಲಿಲ್ಲ. ಆವತ್ತು ಯಾರು ಪಾಕಿಸ್ತಾನ ಬೇಕು ಅಂತ ಹೇಳಿ ಓಟು ಒತ್ತಿ ಕೈಗೆ ಶಾಯಿ ಹಾಕೊಂಡು ಬಂದರು ಅವರೆಲ್ಲರ ಮೊಮ್ಮಕ್ಕಳು ಇವತ್ತಿದ್ದಾರೆ. ಅವರು SDPI ಹೆಸರಲ್ಲಿ, PFI ಹೆಸರಿನಲ್ಲಿ, NDF ನ ಹೆಸರಿನಲ್ಲಿ, ಈ ರೀತಿಯ ಸಂಘಟನೆಗಳ ಹೆಸರಿನಲ್ಲಿ ಭಾರತವನ್ನು ವಿಭಜನೆ ಮಾಡೋದಕ್ಕೆ ಮತ್ತೊಂದು ಸುತ್ತಿನ ಪ್ರಯತ್ನವನ್ನು ಮಾಡಿದ್ದಾರೆ. 1947ರಲ್ಲಿ ಉತ್ತರ ಭಾಗವನ್ನು ವಿಭಜನೆ ಮಾಡಿದ್ದೇವೆ. ಹಸ್ ಹಸ್ ಕೆ ಲಿಯೇ ಪಾಕಿಸ್ತಾನ್, ಲಡ್ ಲಡ್ಕೆ ಲೆಂಗೆ ಹಿಂದೂಸ್ತಾನ್ ಅನ್ನುವ ಮಾತಿನ ಹಾಗೆ ಈಗ 2047ಕ್ಕೆ ದಕ್ಷಿಣದಲ್ಲಿ ವಿಭಜನೆ ಮಾಡಬೇಕು ಅಂತ ಹೊರಟಿದ್ದಾರೆ. ಮೊನ್ನೆ ಓವೈಸಿ ಒಂದು ಕಡೆ ಭಾಷಣ ಮಾಡ್ತಾ ಹೇಳ್ತಾನೆ, ನಮ್ಮನ್ನು ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳ್ತೀರಲ್ವಾ, ನಾವು ಬೈ ಚಾನ್ಸ್ ಭಾರತೀಯರಲ್ಲ, ನಾವು ಬೈ ಚಾಯ್ಸ್ ಭಾರತೀಯರು. ನಮ್ಗೆ ಹೋಗೋದಾದ್ರೆ ಆಗ ಪಾಕಿಸ್ತಾನ ಇತ್ತು, ಆದ್ರೆ ನಾವು ಬೈ ಚಾಯ್ಸ್ ಭಾರತದಲ್ಲಿ ಉಳ್ಕೊಂಡ್ವಿ ಅನ್ನೋ ಮಾತನ್ನು ಹೇಳ್ತಾನೆ. ಅವನು ಬೈ ಚಾಯ್ಸ್ ಉಳ್ಕೊಂಡದಲ್ಲ.